ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ನಾ ಈಗ ನವರಾತ್ರಿದ ಉಪವಾಸದ ರೆಸಿಪಿ ಒಳಗೆ ಎರಡನೇ ರೆಸಿಪಿ ತೊಗೊಂಡು ಬಂದೀನಿ. ಅದೇನಪ್ಪ ಅಂದ್ರೆ ವರದಕ್ಕಿ ಉಪ್ಪಿಟ್ಟು. ವರದಕ್ಕಿ ಉಪ್ಪಿಟ್ಟು ಹೇಗೆ ಮಾಡೋದನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಫಸ್ಟ್ ಬರ್ಷನ್ ಮ್ಯಾಗ ಕಡಾಯಿ ಇಟ್ನಿ. ಕಡಾಯಿ ಕಾಯ್ದ ನಂತರ ನಾವು ವರದಕ್ಕಿ ತೊಗೊಂಡಿನಲ್ರಿ ಒಂದು ವಾಟಿ ಅಷ್ಟು, ಅವು ಚಂದ ಒಂದು ಸ್ವಲ್ಪ ಹುರ್ಕೊಳ್ಳೋದು. ಹುರ್ಕೊಳ್ಳೋದಂದ್ರೆ ಒಂದು ಐದು ನಿಮಿಷ ಹುರ್ಕೊಳ್ಳೋದು, ಅವು ಸ್ವಲ್ಪ ಉಬ್ಬಬೇಕು. ಈ ರೀತಿಯಾಗಿ ಹುರ್ಕೊಂಡ ನಂತರ ಅದನ್ನೇನು ಮಾಡೋದು ನಾವೀಗ ಹುರಿದ ನಂತರ ಒಂದು ಪ್ಲೇಟ್ನ ಹಾಕಿ ತೆಗೆದು ಸೈಡ್ ಇಡೋದು. ಇದೊಂದು ಸ್ವಲ್ಪ ಆರಬೇಕು. ಆರನ್ನ ಉಪ್ಪಿಟ್ಟು ಮಾಡೋದ್ರಿ. ಬಿಸಿದ್ರಾಗ ಮಾಡಿದ್ರೆ ನೀರ್ಗಚ್ಚಾತೈತೆ ಅದು. ಅದಕ್ಕೆ ಇಲ್ಲಿ ನಾನು ಒಂದು ಸ್ವಲ್ಪ ಶೇಂಗಾ ಕಾಳು ತೊಗೊಂಡೀನಿ. ಆಮ್ಯಾಗ ಬಟಾಟೆ ಆಲೂಗಡ್ಡೆ ತೊಗೊಂಡೀನಿ ಸಣ್ಣ ಕಟ್ ಮಾಡಿಕೊಂಡು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಈಗೇನು ಫಸ್ಟ್ ಏನು ಮಾಡೋದು, ವರದಕ್ಕಿ ತೊಳೆದು ತೊಳೆದ ಕಿಶಿಂದ ಸೈಡ್ ಇಟ್ಕೊಳ್ಳೋದು. ಈ ರೀತಿ ನೀರು ಹಾಕಿಸಿಂದ ಸ್ವಚ್ಛ ತೊಳ್ಕೊಂಡು ಅದನ್ನು ಪ್ಲೇಟ್ ಮುಚ್ಚಿಡೋದು. ಇನ್ನು ನಾವು ಒಗ್ಗರಣೆ ಹಾಕ್ಕೊಂಡು ಬರ್ರಿ. ಒಗ್ಗರಣೆಗೆ ನಾ ಇಲ್ಲಿ ತುಪ್ಪ ಹಾಕೀನಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೀನಿ. ಭಾಳ ಹಾಕೋದಿಲ್ಲ, ಸ್ವಲ್ಪ ಹತ್ತೈತಿ. ಅದಕ್ಕೊಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೀನಿ, ಒಂದು ಸ್ವಲ್ಪ ಶೇಂಗಾ ಕಾಳು, ಹಸಿ ಶೇಂಗಾ ಕಾಳು ಹಾಕೀನಿ. ಇವು ಒಂದು ಸ್ವಲ್ಪ ಶೇಂಗಾ ಹುರಿಯೋಸ್ತಕ ಕ್ರಿಸ್ಪಿ ಆಗೋಸ್ತಕ ಹುರ್ಕೊಳ್ಳೋದು. ಇಲ್ಲಿ ತುಪ್ಪ ಸ್ವಲ್ಪ ಹಾಕಿನಲ್ಲ, ಅದಕ್ಕೊಂದು ಸ್ವಲ್ಪ ಕಡಾಯಿನ ಕ್ರಾಸ್ ಮಾಡಿ ಹಾಕ್ಕೊಂಡು ಅಲ್ಲಿ ಕರು ತಕ್ಕೊಳತ್ತೀನಿ ಅದ್ರ ಸಲುವಾಗಿ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಆಲೂಗಡ್ಡೆ, ಅವನ್ನ ಇದಕ್ಕೆ ಹಾಕ್ಕೊಂಡು ಅವನು ಚಂದ ಕ್ರಿಸ್ಪಿ ಆಗೋಸ್ತಕ ಹುರ್ಕೊಳ್ಳೋದು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಆಗಿರಬೇಕು, ಕ್ರಿಸ್ಪಿ ಆಗಿರ್ಬೇಕು, ಅಷ್ಟು ತನಕ ಹುರ್ ಹುರ್ಕೊಳ್ಳೋದು. ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಅವನ್ನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೀನಿ. ಈ ಅದಾದ ನಂತರ ಈ ರೀತಿ ಕಲರ್ ಬರ್ಬೇಕು ನೋಡಿರಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಹಸಿ ಶುಂಠಿ ಹೆರ್ಚಿ ತೊಗೊಂಡೀನಿ ರೀ, ಅದನ್ನು ಇದಕ್ಕೆ ಹಾಕೋದ. ಹಾಕಿ ಈಗ ನಾವು ಇಲ್ಲಿ ಒಂದು ವಾಟಿಯಷ್ಟು ವರದಕ್ಕಿ ತೊಗೊಂಡಿದ್ದೀವಿ. ಅದಕ್ಕೆ ಇಲ್ಲಿ ಕರೆಕ್ಟ್ ಎರಡು ವಾಟಿಯಷ್ಟು ನೀರು ಹಾಕೋದು, ಅದಕ್ಕಿಂತ ಹೆಚ್ಚು ಹಾಕೋದಿಲ್ಲ. ಯಾಕಂದ್ರೆ ಮತ್ತು ಅನ್ನ ಸಾರಿ ಉಪ್ಪಿಟ್ಟು ಮೆತ್ತಗಾತೈತಿ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಸಿಂದ್ರೆ ನೀರು ಕುದಿಯಾಕ ಸ್ಟಾರ್ಟ್ ಆದ ಕೂಡಲೇ ನಾವು ತೊಳೆದಿಟ್ಕೊಂಡಿದ್ದೇವಲ್ರಿ ಹುರಿದಿಟ್ಟಿದ್ದ ವರದಕ್ಕಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ಟಾರ್ಟಿಂಗ್ ಜರ ಹೈ ಫ್ಲೇಮ್ ತಕ ಫ್ಲೇಮ್ ಇಟ್ಕಿಸಿಂದ ಕುದಿಸ್ಕೊಳ್ಳೋದು. ಆಮೇಲೆ ಏನು ಮಾಡೋದು, ಸಣ್ಣ ಇಟ್ಕಿಸಿಂದ ಮ್ಯಾಗ ಪ್ಲೇಟ್ ಮುಚ್ಚಿಟ್ಟು ಒಂದು ಐದು ನಿಮಿಷ ಬಿಡೋದು. ಈಗ ಸಣ್ಣ ಕಟ್ ಮಾಡಿದ ಕೊತ್ತಂಬರಿ ಹಾಕೀನಿ, ಮ್ಯಾಗ ಪ್ಲೇಟ್ ಮುಚ್ಚಿಟ್ಟು ಒಂದು ಐದು ನಿಮಿಷ ಬಿಡೋದು. ಈ ರೀತಿ ಉಪ್ಪಿಟ್ಟು ರೆಡಿ ಆಗ್ತೈತಿ, ರೆಡಿ ಆಯ್ತು ನೋಡಿರಿ. ನಿಮ್ಗೆ ಜರ ಮೆತ್ತಗೆ ಬೇಕಂದ್ ಬೇಕಂದ್ರೆ ನೀರು ಹೆಚ್ಚಿಗೆ ಹಾಕೋಬೋದು. ಇಲ್ಲಿ ಖರೆ ಒಂದು ಸ್ವಲ್ಪ ಉದರ ಇದು ರುಚಿ ಆಗ್ತೈತಿ. ಈ ರೀತಿ ರೆಡಿ ಆಯಿತು ಉಪವಾಸದ ಉಪ್ಪಿಟ್ಟು, ವರದಕ್ಕಿ ಉಪ್ಪಿಟ್ಟು ರೆಡಿ ಆಯ್ತು ನೋಡಿರಿ.
ಈಗ ಇದ್ರ ಈ ಉಪ್ಪಿಟ್ಟು ಜೊತೆಗೆ ಏನಾದರೂ ತಿಳುವ ಲಿಕ್ವಿಡ್ ಬೇಕಲ್ರಿ. ಅದಕ್ಕೆ ನಾನು ಇಲ್ಲಿ ಏನು ಮಾಡತ್ತೀನಿ, ಮಸಾಲ ಮಜ್ಜಿಗೆ ಮಾಡತ್ತೀನಿ.
ಅದಕ್ಕೆ ನಾ ಇಲ್ಲಿ ಒಂದು ಅರ್ಧ ಒಂದು ಕಪ್ದಷ್ಟು ಮಜ್ಜಿಗೆ ತೊ ಮೊಸರು ತೊಗೊಂಡಿನಿ. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸರ್ನಾಗ ಒಂದು ಪಲ್ಸ್ ಮೋಡ್ ಮ್ಯಾಗ ತಿರುವೀನಿ. ಮಿಕ್ಸರ್ನಾಗ ಹಾಕೋದ್ರಿಂದ ಮಜ್ಜಿಗೆ ಚಂದ ಆತಾವ್ರಿ, ಟೇಸ್ಟ್ ಆತಾವೆ ಚೆನ್ನಾಗಿ. ಅದಕ್ಕೆ ಈ ರೀತಿಯಾಗಿ ಒಂದು ಗ್ಲಾಸ್ ಮಜ್ಜಿಗೆ ರೆಡಿ ಮಾಡ್ಕೊಂಡು ಅದ್ರ ಮ್ಯಾಗ ಒಂದು ಸ್ವಲ್ಪ ಜೀರಿಗೆ ಮತ್ತು ಧನಿಯಾ ಪೌಡ್ರ್ ಸ್ಪ್ರಿಂಕಲ್ ಮಾಡೀನಿ ರೀ. ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಅನಿಸ್ತೈತಿ, ಟೇಸ್ಟು ಚೆನ್ನಾಗಿ ಬರ್ತೈತಿ. ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಂಡು ಸಣ್ಣ ಕಟ್ ಮಾಡಿದ್ರೆ ಕೊತ್ತಂಬರಿ ಹಾಕೀನಿ.
ಮಸಾಲೆ ಮಜ್ಜಿಗೆ ರೆಡಿ ಆಯ್ತು ನೋಡಿರಿ. ಆಮೇಲೆ ಈಗ ಉಪವಾಸ ಅಂದರೆ ಹೆಲ್ದಿನೂ ಆಗಿರಬೇಕು, ಟೇಸ್ಟಿನೂ ಆಗಿರಬೇಕು, ಹೊಟ್ಟೆನೂ ತುಂಬಿರಬೇಕು. ಅದ್ರ ಸಲುವಾಗಿ ನಾ ಇಲ್ಲಿ ಒಂದು ಆ್ಯಪಲ್ ತೊಗೊಂಡೇನಿ. ಆ್ಯಪಲ್ ಸ್ವಚ್ಛ ತೊಳ್ಕೊಂಡು ಸಣ್ಣ ಪೀಸಸ್ ಮಾಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ನಾ ಸರ್ವ್ ಮಾಡತ್ತೀನಿ ನೋಡಿರಿ. ಮೊದಲು ಉಪ್ಪಿಟ್ಟು ಹಚ್ಕೊಂಡು ಮಜ್ಜಿಗೆ ಇಟ್ನಿ, ಆಮೇಲೆ ಅದ್ರ ಜೊತೆಗೆ ಆ್ಯಪಲ್ ಸ್ಲೈಸಸ್ ಇತ್ತಲ್ಲ ಅದನ್ನು ಕಟ್ ಮಾಡಿ ಇಟ್ಕೊಂಡು, ಆಮೇಲೆ ಒಂದು ಬಾಳೆಹಣ್ಣು ತೊಗೊಂಡೀನಿ, ಅದನ್ನು ಇಟ್ಟೀನಿ. ಫುಲ್ ಊಟನೂ ಆಯಿತು, ಆಮೇಲೆ ಉಪವಾಸದ ರೆಸಿಪಿನೇ ಆಯಿತು, ಹೆಲ್ದಿನೂ ಆಯಿತು. ಹೇಗೆ ಅನ್ನಿಸ್ತು ಇವತ್ತಿನ ರೆಸಿಪಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಚೆನ್ನಾಗಿ ಅನ್ನಿಸಿದ್ರೆ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ವರದಕ್ಕಿದು ಹೀಟ್ ರೀ, ಬಾಡಿ ಹೀಟ್ ಭಾಳ ಆತೈತಿ. ಅದ್ರ ಸಲುವಾಗಿ ನೀವು ಯಾವಾಗ ವರದಕ್ಕಿದು ಉಪ್ಪಿಟ್ಟಾಗಲಿ ಏನು ಭೀ ಪದಾರ್ಥ ಮಾಡ್ಕೊಂಡು ತಿಂತೀರಲ್ಲ, ಆ ಟೈಮ್ನಾಗ ಕಂಪಲ್ಸರಿ ಒಂದು ಗ್ಲಾಸಷ್ಟು ಮಜ್ಜಿಗೆ ತೊಗೋಬೇಕು. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸರ್ವೇ ಜನ ಸುಖಿನೋ ಭವಂತು.